ಬಿಜೆಪಿ ಕುಮಟಾ ಮಂಡಲ ವತಿಯಿಂದ ಕಾರವಾರದಲ್ಲಿಂದು ಲೋಕಸಭಾ ಸಂಸದರಾಗಿ ಆಯ್ಕೆಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅಭಿನಂದನೆ ಸಲ್ಲಿಸಲಾಯಿತು.
ಸ್ಥಾಪಿಸಿದೆ. ದೀಪಗಳು ಈ ಕಾರ್ಯಕ್ರಮವನ್ನ ಪಕ್ಷದ ದರ್ಶನವನ್ನ ನೆನಪಿಸಿಕೊಳ್ಳುವ ಧಕ್ಕೆ ಆಗದ ಹಾಗೆ ಅದು ಕಾಶ್ಮೀರದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ನಾವೆಲ್ಲರೂ ಸಹ ನಮ್ಮ ಜವಾಬ್ದಾರಿಯನ್ನ
ಸನ್ಮಾನ ಸ್ವೀಕರಿಸಿದ ಬಳಿಕ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಬಿಜೆಪಿ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ನೆರೆ, ಬರ, ಪ್ರವಾಹಗಳ ಸಂದರ್ಭದಲ್ಲಿ ಜನರಿಗೆ ಸ್ಪಂದಿಸಬೇಕು. ಸಮಸ್ಯೆಗಳನ್ನು ಪರಿಹರಿಸಿ ಜನರ ವಿಶ್ವಾಸ ಗಳಿಸಲು ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕೆಂದು ತಿಳಿಸಿದರು.
ಎಲ್ಲಿ ಏನ್ ನಡೆದ್ರು ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದ ಸ್ವಯಂ ಸೇವಕರು ಅಲ್ಲಿ ಇದ್ದೇ ಇರ್ತಾರೆ ಅನ್ನುವಂತಹ ಒಂದು ನಂಬಿಕೆ ಜನರಲ್ಲಿ ಇದೆಯೋ ಮತ್ತು ಹಾಗೆ ವಾಸ್ತವಿಕವೂ ಅದೇ ಇದೆಯೋ, ಹಾಗೆ ನಾವು ಬಿಜೆಪಿಯ ಕಾರ್ಯಕರ್ತರು ಏನಾದರೂ ಜನಜೀವನಕ್ಕೆ ತೊಂದರೆ ಆಯಿತು ಅಂದ್ರೆ ಸ್ಪಂದಿಸೋದಕ್ಕೆ ನಾವಿದ್ದೇವೆ ಅಂತ ನಾವು ಸ್ಪಂದಿಸ್ಬೇಕು.
ನಾನು ಅವ್ರಿಗೆ ಒಂದೇ ಒಂದು ಮಾತು ಹೇಳಿದ್ದೇನೆ,
ಶಾಸಕ ದಿನಕರ್ ಶೆಟ್ಟಿ, ಜಿಲ್ಲೆಯ ಘಟ್ಟ ಪ್ರದೇಶಗಳ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಕೇಂದ್ರ ಸರ್ಕಾರ ಎಲ್ಲಾ ರೀತಿಯ ಸಹಕಾರ ನೀಡಲು ಬದ್ಧವಾಗಿದ್ದು, ಈ ಅನುಕೂಲವನ್ನು ಸದುಪಯೋಗ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದರು.
ಒಂದು ಲಕ್ಷ ಕೋಟಿ ಅಲ್ಲ, ಮೂರು ಲಕ್ಷ ಕೋಟಿ ನಿಮ್ಮ ರಾಜ್ಯಕ್ಕೆ ನಾನು ಅಭಿವೃದ್ಧಿಗೋಸ್ಕರ ನಾನು ಕೊಡ್ತೇನೆ ಅನ್ನೋದನ್ನು. ಆದ್ರೆ ಮಂಜೂರಿಯನ್ನ ಕೊಡುವಂತದ್ದು, ಎನ್ ಒ ಸಿಗಳನ್ನು ಕೊಡುವಂತ ಕೆಲಸ ನೀವು ಮಾಡ್ಕೊಂಡು ಬಂದ್ರೆ ಕೊಡ್ತೇನೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ.
ಮತ್ತು ವ್ಯಕ್ತಿಗತವಾದ
ಆರ್ಎಸ್ಎಸ್ ಪ್ರಚಾರಕ ರಾಮಣ್ಣ, ಚುನಾವಣೆ ಮತ್ತು ಅಧಿಕಾರ ರಾಜಕಾರಣಕ್ಕೆ ಪಕ್ಷ ಮಹತ್ವ ನೀಡುವುದಿಲ್ಲ, ಅಭಿವೃದ್ಧಿಗೆ ಆದ್ಯತೆ ನೀಡಲಾಗುವುದೆಂದು ಹೇಳಿದರು.
ವರ್ಚಸ್ಸಂತ ಶಕುನಿ ರಾಜಕಾರಣ ಅಲ್ಲ. ನಮ್ಮ ರಾಜಕಾರಣ ಶ್ರೀಕೃಷ್ಣನ ರಾಜಕಾರಣ. ಶ್ರೀಕೃಷ್ಣನ ರಾಜಕಾರಣ ಅಂದ್ರೆ ಧರ್ಮ ಸಂಸ್ಥಾಪನೆಗಾಗಿ ರಾಜಕಾರಣ ನಡೆಸಬೇಕು ಅಂತ.